ಇದೇ ಶಿಲೆ ಒಳಗಡೆ ಇರೋದು ಪ್ರಭು ಕಾಲಭೈರವೇಶ್ವರ. ಎಲ್ಲರೂ ನಿಮ್ಮ ನಿಮ್ಮ ಮನೆಗಳಿಂದನೇ ಕೈ ಮುಕ್ಕೋಬಿಡಿ. ಹಾಯ್, ಹಲೋ, ನಮಸ್ಕಾರ Karnataka, welcome and welcome back to my YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ ಗುರು. ಮಹಾಕುಂಭಮೇಳ ಜರ್ನಿಯ ಮೂರನೇ ದಿನ and exploring of Varanasi episode 3ಕ್ಕೆ ಸ್ವಾಗತ ಸುಸ್ವಾಗತ. ಗುರು, ಫೈನಲಿ 6.5 ಗಂಟೆಗಳ ಕ್ಯೂನಲ್ಲಿ ಹೋಗಿ ಕೊನೆಗೂ ದರ್ಶನ ಮಾಡಿದೆ ಗುರು. ಪ್ರಭು ಕಾಲಭೈರವೇಶ್ವರನ ದರ್ಶನ ಹೇಗಿತ್ತು ಗೊತ್ತಾ? ತೋರಿಸ್ತೀನಿ, ನೀವು ಕೂಡ ನೋಡ್ಕೊಬಿಡಿ. ನಾವೇನು ಕಾಶಿ, ಬನಾರಸ್, ವಾರಾಣಸಿ ಅಂತ ಏನು ಕರಿತೀವಲ್ವಾ, ಇಲ್ಲಿ ಬಂದಮೇಲೆ ಬನಾರಸ್ ಸ್ಯಾರಿ ಫೇಮಸ್ ಗುರು, ಒಂದಾರು ತಗೊಂಡ್ಲೇಬೇಕು. ನನಗೆ ಬ್ಲ್ಯಾಕ್ ಸ್ಯಾರಿ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಬ್ಲ್ಯಾಕ್ ಸ್ಯಾರಿನ ತೋರಿಸಿ ಅಂತ ಹೇಳಿದೆ. ಬಟ್ ಬ್ಲ್ಯಾಕ್ ಸ್ಯಾರಿ ನಾನು ನೋಡ್ತಾ ಇರೋದು ಬನಾರಸಿ ಸ್ಟೈಲ್ ಸ್ಯಾರಿ ಆಗಿರಲಿಲ್ಲ. ಅದಕ್ಕೆ ನಾನು ಬನಾರಸಿ ಸ್ಟೈಲ್ ಸ್ಯಾರಿಗಳನ್ನ ತೋರಿಸಿ ಅಂತ ಹೇಳಿದೆ ಕೊನೆಗೆ.
और अच्छे मिलेगा तो बनारसी टाइप का दिखा, बनारसी।
ಕೊನೆಗೂ 3 ಸ್ಯಾರಿ ನಾನು ಸೆಲೆಕ್ಷನ್ ಮಾಡ್ಕೊಂಡ್ಬಿಟ್ಟು ತಗೊಂಡಿದ್ದೀನಿ. ವಿಡಿಯೋ ನೋಡ್ತಾ ಇರೋರು ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಹೇಳಿ. ಏಕ್ ದೋ और ಏಕ್. ಹಾಂ, ठीक है भाई, ಡಾಲೋ. ಗಾಯ್ಸ್, ಅಮ್ಮಂಗೆ, ಅಕ್ಕಂಗೆ, ನನ್ನ ಫ್ರೆಂಡಿಗೆ ಅಂತ ಒಂದು ತಗೋತಾ ಇದ್ದೀನಿ.
A few moments later.
ನಾನೀಗ ಇರೋ ಪ್ಲೇಸ್ ಯಾವುದಪ್ಪ ಅಂತಂದ್ರೆ ನಿಮಗೆಲ್ಲ ನೋಡಿದ್ರೆ ಗೊತ್ತಾಗ್ತದೆ ನಾನು ಎಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು. ಎಸ್, ನಾನಿರೋದು the scary place, the Manikarnika Ghat ಗುರು. ಗುರು, ಈ ಮಣಿಕರ್ಣಿಕಾ ಘಾಟ್ ಏನಿದೆಯಲ್ಲ, ಇಲ್ಲಿ ಪ್ರತಿನಿತ್ಯ ಅಂದರೆ 24 ಅವರ್ಸ್ ಕೂಡ ಚಿತೆ ಉರಿತಾನೆ ಇರುತ್ತೆ. ಹೆಣಗಳನ್ನ ತಂದು ಇಲ್ಲಿ ಸುಡ್ತಾನೆ ಇರ್ತಾರೆ. ಅಲ್ಲಿ ಸೌದೆಗಳು ಅಂತ ನಾವು ಏನಂತೀವಿ, ಕಟ್ಟಿಗೆಗಳನ್ನ ಕೆಜಿ ಲೆಕ್ಕದಲ್ಲಿ ಮಾರ್ತಾರೆ ಗುರು. ನೀವು ಅನ್ಕೋಬೋದು ಪ್ರತಿನಿತ್ಯ ಹೆಣಗಳು ಎಲ್ಲಿಂದ ಬರುತ್ತೆ, ಹೇಗೆ ಸಾಯ್ತಾರೆ ಅಂತ ಹೇಳ್ಬಿಟ್ಟು. ಹೇಗೆ ಸಾಯ್ತಾರೆ ಅಂತ ನನಗೂ ಗೊತ್ತಿಲ್ಲ, ಬಟ್ ಸತ್ತೋರ್ನ ಮಾತ್ರ ಇಲ್ಲಿ ಪ್ರತಿನಿತ್ಯ ತಗೊಬಂದು ಸುಡ್ತಾ ಇರ್ತಾರೆ. ಇಲ್ಲಿನ ಅಕ್ಕಪಕ್ಕದ ಊರುಗಳಾಗಿರ್ಬೋದು, ಆ ಸ್ಟೇಟ್ನವರಾಗಿರ್ಬೋದು, ತುಂಬ ಜನ ಕಾಶಿಗೆ ವಯಸ್ಸಾದ್ಮೇಲೆ ಸಾಯಲಿಕ್ಕೆ ಅಂತಲೇ ಹೋಗ್ತಾರೆ. ಅಲ್ಲಿ ಮೋಕ್ಷ ಸಿಗುತ್ತೆ ಅನ್ನೋ ಕಾರಣಕ್ಕೂ, ಒಂದೇ ಒಂದು ಕಾರಣಕ್ಕೋಸ್ಕರ.
ನಾನು ನಿಮಗೆ ಮೊದಲೇ ಹೇಳಿದೆ, 24 ಅವರ್ಸ್ ಕೂಡ ಚಿತೆ ಉರಿತಾನೆ ಇರುತ್ತೆ, ಬಾಡಿಗಳನ್ನ ಸುಡ್ತಾನೆ ಇರ್ತಾರೆ ಅಂತ ಹೇಳ್ಬಿಟ್ಟು. ನಾನೋದಾಗ ಕೂಡ ಬಾಡಿನ ಸುಡ್ತಾ ಇದ್ರು. ಯಾವುದೋ ಚಿಕ್ಕ ಮಗು ಬಾಡಿ ಕೂಡ ಸುಡ್ತಾ ಇದ್ದಾರೆ ನೋಡಿ, ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನಾನು ಕೂಡ. ನಾನು ವಾರಣಾಸಿಯ ಈ ಮಣಿಕರ್ಣಿಕಾ ಘಾಟ್ಗೆ ಹೋದಾಗ ನಂಗೆ ಅನ್ಸಿದ್ದು ಒಂದೇ ಗುರು, ಲೈಫ್ ಏನೂ ಅಲ್ಲ ಅನ್ನಿಸ್ತು. ನಾವು ಸುಮ್ಮನೆ ಆಸ್ತಿ ಅಂತಸ್ತು ಅಂತ ಹೊಡೆದಾಡ್ತೀವಿ, ಸತ್ತಾಗ ಏನೂ ಹೊತ್ಕೊಂಡೋಗೋದಿಲ್ಲ ಗುರು. ನೀವು ಒಂದು ಸಲ ಕಾಶಿಗೆ ವಿಸಿಟ್ ಮಾಡಿ, ಅದು ಈ ಪ್ಲೇಸ್ಗೆ ವಿಸಿಟ್ ಮಾಡಿ, ನಿಮಗೆ ನಿಜವಾಗ್ಲೂ ಗೊತ್ತಾಗುತ್ತೆ ಲೈಫ್ ಏನು ಅಂತ ಹೇಳ್ಬಿಟ್ಟು. ವಾರಣಾಸಿಯ ಈ ಮಣಿಕರ್ಣಿಕಾ ಘಾಟ್ನಲ್ಲಿ ಮಾತ್ರ ಹೆಣಗಳನ್ನ ಸುಡೋದಿಲ್ಲ, 24 ಅವರ್ಸ್ ಚಿತೆ ಉರಿಯೋದಿಲ್ಲ. ಅಲ್ಲಿನ ಹರಿಶ್ಚಂದ್ರ ಘಾಟ್ನಲ್ಲೂ ಕೂಡ ಸೇಮ್ ಇದೇ ರೀತಿ ಚಿತೆ ಉರಿತಾ ಇರುತ್ತೆ, 24 ಅವರ್ಸ್ ಹೆಣಗಳನ್ನ ಸುಡ್ತಾನೆ ಇರ್ತಾರೆ. ಬಟ್ ಸ್ಕೇರಿಯೆಸ್ಟ್ ಆ್ಯಂಡ್ ಜಾಸ್ತಿ ಹೆಣಗಳನ್ನ ತರೋದಿಲ್ಲಪ್ಪ ಅಂದರೆ ಮಣಿಕರ್ಣಿಕಾ ಘಾಟ್ಗೆನೆ. ಈ ವಾರಣಾಸಿಯ ಮಣಿಕರ್ಣಿಕಾ ಘಾಟ್ನಲ್ಲಿ ಸಾವನ್ನು ಕೂಡ ಹಬ್ಬದ ರೀತಿ ಆಚರಿಸ್ತಾರೆ. ನೋಡೋದಕ್ಕೆ ಅಷ್ಟು ಭಯ ಏನು ಅನ್ಸಲ್ಲ. ಮೊದಲು ಮೊದಲು ನಂಗೂ ಕೂಡ ಭಯ ಅನ್ನಿಸ್ತು, ಹೇಗೆ ಹೋಗ್ಲಪ್ಪ ಘಾಟ್ಗೆ, ಈ ಥರ ಚಿತೆ ಉರಿತಾ ಇರುತ್ತೆ, ಹೆಣಗಳನ್ನ ಸುಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ತುಂಬ ಜನ ಇದ್ದರು. ಆದರೂ ಕೂಡ ಒಂದ್ಸಲ 12 ಗಂಟೆ ನಂತರ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಬೇಕು. ನನ್ನ ಫ್ರೆಂಡ್ ಹೇಳಿದ್ದ ಆ ಟೈಮ್ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡು ಅಂತ. ನೆಕ್ಸ್ಟ್ ಹೋದರೆ 12 ಗಂಟೆ ನಂತರ ಒಂದ್ಸಲ ವಿಸಿಟ್ ಮಾಡಿ ನೋಡಬೇಕು ಆ ವೈಬ್ ಏನಿರುತ್ತೆ ಅಂತ ಹೇಳ್ಬಿಟ್ಟು.
Few inches later.
Manikarnika ಘಾಟ್ನ ನೋಡ್ ಆದಮೇಲೆ ನಾನು ರೂಮ್ ಕಡೆ ಹೊರಟೆ ಗುರು. ಆದರೂ ಒಂದು ರೌಂಡ್ ಕಾಶಿ ವಿಶ್ವನಾಥ್ ಟೆಂಪಲ್ ಕಡೆ ಹೋಗಿ ಬರೋಣ ಅಂತ ಹೋದೆ. ಯಪ್ಪ, ಏನು ಕ್ರೌಡ್ ಗುರು! ಆ ಕ್ರೌಡ್ ನೋಡೋದು ನಾನಂತೂ ಸುಸ್ತಾಗ್ಬಿಟ್ಟೆ ಗುರು. ನೀವು ಇಲ್ಲಿ ನೋಡ್ತಾ ಇದ್ದೀರಾ, TV ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇದ್ದಾರೆ ಕಾಶಿ ವಿಶ್ವನಾಥನನ್ನು. ನೀವು ಸಲ ಇಲ್ಲೇ ದರ್ಶನ ಮಾಡ್ಕೊಬಿಡಿ. ನಾನು ಮಾರ್ನಿಂಗ್ 4 ಗಂಟೆಗೆ ಎದ್ದು ಮತ್ತೆ ಬರ್ತೀನಿ ಇಲ್ಲಿಗೆ ದರ್ಶನ ಮಾಡಲಿಕ್ಕೆ. ಅವಾಗ ಮತ್ತೊಂದು ಸಲ ನಿಮಗೆ ದರ್ಶನ ಮಾಡಿಸ್ತೀನಿ. ನಾನೀಗ ರೂಮ್ ಕಡೆ ಹೊರಟೆ. ನಾನು ಹೇಳ್ದಂಗೆ ಮಾರ್ನಿಂಗ್ 4 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಕಾಶಿ ವಿಶ್ವನಾಥನ ದರ್ಶನಕ್ಕೆ ಬರ್ತೀನಿ. ಆಗ ನಿಮಗೆ ಮತ್ತೊಂದು ಸಲ ದರ್ಶನ ಮಾಡಿಸ್ತೀನಂತೆ. ಈಗ ಮೊದಲು ರೂಮ್ಗೆ ಹೋಗ್ಬಿಟ್ಟು ನಮ್ಮ ಅಮ್ಮಂಗೆ ವಿಡಿಯೋ ಕಾಲ್ ಮಾಡಿ ಮಾತಾಡಬೇಕು. ನೋಡಿ ಗುರು, ಇಲ್ಲಿ ಕ್ರೌಡ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ರೋಡೆಲ್ಲ ಮುಚ್ಚೋಗ್ಬಿಟ್ಟಿದೆ. ಯಾವ ಕಡೆ ಎಂಟ್ರಿ, ಯಾವ ಕಡೆ ಎಕ್ಸಿಟ್ ಒಂದು ಗೊತ್ತಾಗ್ತಾ ಇಲ್ಲ. ವಿಶೇಷ ಏನಪ್ಪ ಅಂದರೆ, ಫೈನಲಿ ನಾನು ರೂಮ್ ಕೂಡ ಬಂದೆ. ರೂಮಿಗೆ ಬಂದಮೇಲೆ ಇಟಲಿಯಿಂದ ಫಾರಿನರ್ಸ್ ಕೂಡ ಬಂದಿದ್ರು. ನಾನಿರೋ ಡಾಮೆಟ್ರಿನಲ್ಲಿ ಅವ್ರು ಕೂಡ ಇದ್ದರು. ಸೊ ಅವ್ರನ್ನ ಪರಿಚಯ ಮಾಡಿಕೊಂಡು ಮಾತಾಡಿ ಒಂದು ಸೆಲ್ಫಿ ಕೂಡ ತಗೊಂಡೆ. ಅವರು ಇಂಡಿಯಾಗೆ ತುಂಬ ಸಲ ಬಂದಿದ್ದಾರಂತೆ. ಇದಕ್ಕೆ ಅವ್ರು ಬಂದಿರೋದು 4ನೇ ಸಲನೋ 5ನೇ ಸಲನೋ ಅಂತ ಹೇಳಿದ್ರು ಅವ್ರು ನನಗೆ. ನಾನು ನಿಮಗೆ ಮುಂಚೆನೇ ಹೇಳಿದೆ, ರೂಮ್ಗೆ ಹೋದ್ಮೇಲೆ ಅಮ್ಮಂಗೆ ವಿಡಿಯೋ ಕಾಲ್ ಮಾಡಿ ಮಾತಾಡಬೇಕು ಅಂತ ಹೇಳ್ಬಿಟ್ಟು. ಸೊ ನಾನು ಅಮ್ಮ ಅಕ್ಕಂಗೆ ವಿಡಿಯೋ ಕಾಲ್ ಮಾಡಿ ಮಾತಾಡಿದೆ. ಮಾತಾಡ್ತಾನೆ ನಮ್ಮ ರೂಮಿಗೆ ಬಂದಿದ್ದ ಇಟಲಿಯವ್ರನ್ನ ಅಕ್ಕ ಅಮ್ಮಂಗೂ ಕೂಡ ತೋರಿಸ್ದೆ. ನೋಡಿ, ಫಾರಿನರ್ಸ್ ಕೂಡ ನಾನಿರೋ ಡಾಮೆಟ್ರಿಗೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ನಾನು ಇದ್ದಾಗಲೇ ತುಂಬ ಜನ ಬರ್ತಾಯಿದ್ರು ಡಾಮೆಟ್ರಿಗೆ ಸ್ಟೇ ಆಗಲಿಕ್ಕೆ. ಸೊ ಅವ್ರನ್ನೆಲ್ಲ ತೋರಿಸಿ ಕೊನೆಗೂ ನಾನು ಕೂಡ ಮಾತಾಡಿ ಸ್ವಲ್ಪ ಹೊತ್ತು ಆದಮೇಲೆ ಅಮ್ಮ ಅಕ್ಕಂಗೆ ಬಾಯ್ ಹೇಳಿ, ನನ್ನ ಟೈಮ್ ಆಗಿತ್ತು. ಸೊ ನಾನು ಮಾರ್ನಿಂಗ್ ಬೇಗ ಹೇಳ್ಬೇಕಿತ್ತಲ್ವಾ, ಅದಕ್ಕೋಸ್ಕರ ಬಾಯ್ ಹೇಳಿ ಮಲ್ಕೊಂಡೆ. ಇದಾಗಿತ್ತು ಗುರು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಅಂದರೆ ನಾಳಿನ ಬೆಳಗಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ weekend traveller YouTube channel. Thank you for watching.
Bye bye and good night, take care, sweet dreams. Thank you for watching.